ಸಮಸ್ತ ಕನ್ನಡಿಗರಿಗೂ ಸ್ವಾಗತ. ಇವತ್ತು ತೆಂಗಿನಕಾಯಿ ಮತ್ತು ರವೆನ ಹಾಕಿ ಬರ್ಫಿ ಹೇಗೆ ಮಾಡೋದಂತ ನೋಡೋಣ. ನಾನೀಗಾಗಲೇ coconut burfi ಹಾಕಿದ್ದೇನೆ ರೆಸಿಪಿನ, ಅದರ ಲಿಂಕನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇಟ್ಟಿದ್ದೇನೆ, ನೀವು ಚೆಕ್ ಮಾಡ್ಬೋದು. ಇವತ್ತು rava coconut burfi ಮಾಡೋಣ. ಇದಕ್ಕೆ ಒಂದು ಕಪ್ ಆಗುವಷ್ಟು ಚಿರೋಟಿ ರವೆ ಹಾಕಿದ್ದೇನೆ, ಒಂದು ಕಪ್ ಫ್ರೆಶ್ ತೆಂಗಿನ ತುರಿ, ಎರಡು ಕಪ್ ಸಕ್ಕರೆ. ಸಕ್ಕರೆ ಪ್ರಮಾಣ ಜಾಸ್ತಿ ಮಾಡ್ಕೊಳ್ಬೋದು, ಮೂರು ಕಪ್ ತನಕ ಕೂಡ ಹಾಕ್ಕೊಳ್ಬೋದು. ಹಾಲು ಒಂದು ಕಪ್ ಮತ್ತು ಮುಕ್ಕಾಲು ಕಪ್ ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪನೂ ಕೂಡ ನೀವು ಒಂದು ಕಪ್ ತನಕನೂ ಹಾಕ್ಬೋದು. ನಾನು ಬರೀ ಮುಕ್ಕಾಲು ಕಪ್ ಹಾಕಿದ್ದೇನೆ. ಇನ್ನೂ ಸ್ವಲ್ಪ ಜಾಸ್ತಿ ತುಪ್ಪ ಹಾಕಿದರೆ ಬರ್ಫಿ ಇನ್ನೂ ಸಾಫ್ಟಾಗಿ ಬರ್ತದೆ. ಸಕ್ಕರೆ ಎರಡು ಕಪ್ ಅಷ್ಟಾದರೂ ಬೇಕೇ ಆಗ್ತದೆ, ಯಾಕಂದರೆ ಪಾಕ ಸರಿಯಾಗಿ ಬರುವುದಿಲ್ಲ. ಆ್ಯಕ್ಚುಲಿ ನೀವು ಮೂರು ಕಪ್ ತನಕನೂ ಹಾಕ್ಕೊಳ್ಬೋದು ಸಿಹಿ ಇಷ್ಟಪಡೋದಿದ್ರೆ. ಅದನ್ನೆಲ್ಲ ಮೊದಲೇ ಚೆನ್ನಾಗಿ ಕಲಿಸ್ಕೊಂಡಿದ್ದೇನೆ ನಾನು. ಆಮೇಲೆ ಇದನ್ನು ಗ್ಯಾಸ್ ಮೇಲೆ ಇಟ್ಟಿದ್ದೇನೆ. ಸಣ್ಣ ಉರಿಯಲ್ಲಿ ಇದನ್ನು ಕೈ ಬಿಡದೆ ಮುಗುಚ್ತಾನೆ ಇರಬೇಕು. ಇಂಗ್ರೀಡಿಯೆಂಟ್ಸ್ ನಾವು ಹಾಕೋ ತನಕ ಮಾತ್ರ ಇಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಇದೆ. ಮತ್ತೆ ಎಲ್ಲ ನಾವು ತೆಂಗಿನಕಾಯಿ ಬರ್ಫಿಗೆ ಏನು ಪ್ರೊಸೀಜರ್ ಫಾಲೋ ಮಾಡಿದ್ದೇವೆ ಎಕ್ಸಾಕ್ಟ್ಲಿ ಅದೇ ರೀತಿ ಮಾಡಬೇಕು. ಗಂಟಾಗಲಿಕ್ಕೆ ಬಿಡಬಾರ್ದು. ಉರಿಯನ್ನು ಸಣ್ಣದಾಗಿ ಇಟ್ಕೊಳ್ಬೇಕು. ನಾವು ತಾಳ್ಮೆ ಕಳ್ಕೊಂಡು ಉರಿ ಸ್ವಲ್ಪ ದೊಡ್ಡ ದೊಡ್ಡದು ಮಾಡ್ಲಿಕ್ಕೆ ಹೋದರೆ ಅದು ಬೇಗ ಡ್ರೈ ಆಗ್ತದೆ, ಗಂಟಾಗ್ತದೆ, ಹದ ಬರುವುದಿಲ್ಲ, ಪಾಕದ ಹದ ಸರಿಯಾಗಿ ಬರುವುದಿಲ್ಲ. ಸಣ್ಣ ಉರಿಯಲ್ಲಿ ಕೈ ಬಿಡದೆ ಮುಚ್ಚುತ್ತಾನೆ ಇದನ್ನು ಕಲಕ್ತಾನೆ ಇರಬೇಕು. ಒಂದು ಸ್ಟೇಜಲ್ಲಿ ಅದು ಸರಿಯಾಗಿ ಪಾಕ ಆದಮೇಲೆ ಒಂದು ಸ್ಟೇಜಲ್ಲಿ ಅದು ತಳ ಬಿಡಲಿಕ್ಕೆ ಪ್ರಾರಂಭ ಆಗ್ತದೆ, ನಮ್ಗೆ ಗೊತ್ತಾಗ್ತದೆ ಅದು. ನಾನು ತೋರಿಸ್ತೇನೆ. ಇದು ತುಂಬ ಹೊತ್ತು ತಗೊಳ್ಬೋದು. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಆದಮೇಲೆ ಈ ಹದಕ್ಕೆ ಬಂದಿದೆ. ನಾನು ಏಲಕ್ಕಿ ಪುಡಿ ಒಂದು ಅರ್ಧ ಚಮಚ ಆಗುವಷ್ಟು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೇನೆ. ಸಣ್ಣ ಉರಿಯಲ್ಲಿ ನಾವು ಮಾಡೋದ್ರಿಂದ ಸ್ವಲ್ಪ ಟೈಮ್ ಜಾಸ್ತಿ ತಗೊಳ್ತದೆ, ಮೂವತ್ತರಿಂದ ಮೂವತ್ತೈದು ನಿಮಿಷದವರೆಗೂ ತಗೊಳ್ತದೆ. ಈಗ ನನಗೆ ತಗೊಂಡಷ್ಟೇ ಟೈಮ್ ನಿಮಗೂ ತಗೊಳ್ಬೇಕು ಅಂತೇನಿಲ್ಲ. ನಿಮ್ಮ ಕೆಲವೊಮ್ಮೆ ಸಣ್ಣ ಉರಿ ಕೂಡ ಡಿಫರ್ ಆಗ್ತದೆ. ನೋಡಿ, ಈ ಹದದವರೆಗೆ ನೀವು ಕಾಯಿಸ್ಬೇಕು. ಅದು ತಳ ಸರಿಯಾಗಿ ಬಿಡ್ತಾ ಇದೆ, ನಿಮ್ಗೆ ಕಾಣಿಸ್ತಾ ಇರ್ಬೋದು ನೋಡಿ ಈ ಹದಕ್ಕೆ. ಈಗ ನಾನು ಗ್ಯಾಸ್ನ ಆಫ್ ಮಾಡಿಕೊಂಡು ಇದನ್ನ ತಕ್ಷಣನೇ ನಾವು ತಟ್ಟೆಗೆ ಎರಿಬೇಕು. ನಾನು ಟ್ರೇಗೆ ಒಂದು ಸ್ಟೀಲ್ ಟ್ರೇನಲ್ಲಿ ತುಪ್ಪ ಸವರಿ ಇಟ್ಕೊಂಡಿದ್ದೇನೆ, ಅದಕ್ಕೆ ಇದನ್ನ ಹಾಕ್ತಾ ಇದ್ದೇನೆ. ಮೇಲ್ಗಡೆ ಸ್ವಲ್ಪ ಸಮತಟ್ಟಾಗಿ ಹೀಗೆ ಮಾಡ್ಕೊಳ್ಬೋದು. ಇದನ್ನ ಕಂಪ್ಲೀಟ್ ಆರ್ಲಿಕ್ಕೆ ಬಿಡ್ತೇನೆ, ಅವಾಗ ಅದು ಸೆಟ್ ಆಗ್ತದೆ. ಒಂದು ಅರ್ಧ ಗಂಟೆ ತಗೊಳ್ಬೋದು ಆರ್ ಸೆಟ್ ಆಗ್ಲಿಕ್ಕೆ. ನಂತರ ಇದನ್ನ ನಮಗೆ ಯಾವ ಶೇಪಿಗೆ ಬೇಕು ಆ ಶೇಪಿಗೆ ಕಟ್ ಮಾಡ್ಕೊಂಡ್ರೆ ಆಯ್ತು. ಮಾಡೋದು ತುಂಬಾ ಸುಲಭ, ಪ್ರಮಾಣ ಸರಿಯಾಗಿ ಹಾಕೊಂಡ್ರೆ ಆಯ್ತು. ಮತ್ತೆ ಸಣ್ಣ ಉರಿಯಲ್ಲಿ ಮೊಗ್ಚುತ್ತಾ ಕರೆಕ್ಟಾಗಿ ಅದು ಹದ ಬಂದ ಮೇಲೆ, ಪಾಕ ಬಂದ ಮೇಲೆ ಅದನ್ನ ಗ್ಯಾಸನ್ನ ಆಫ್ ಮಾಡಿ ತಟ್ಟೆಗೆ ಎರೆದ್ರೆ ಆಯ್ತು. ಮಾಡೋದು ತುಂಬಾ ಸುಲಭ, ತಿನ್ಲಿಕ್ಕೂ ಕೂಡ ತುಂಬಾ ಚೆನ್ನಾಗಿರ್ತದೆ. ಇದನ್ನ ನಾವು ಶೇಖರ ಮಾಡಿ ಗಾಳಿ ಆಡದ ಜಾರ್ನಲ್ಲಿ ಇಟ್ಕೊಳ್ಬೋದು. ಇವತ್ತಿನ ಈ ರೆಸಿಪಿ rava coconut burfi ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇನ್ನೂ ಹೆಚ್ಚಿನ ರೆಸಿಪಿಗಳಿಗಾಗಿ ನಮ್ಮ ಸವಿರುಚಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಧನ್ಯವಾದಗಳು.